Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಜನವರಿ 13ನೇ ತಾರೀಕು ನಮಗೆ ಪುಷ್ಯ ಪೌರ್ಣಮಿ ಬಂದಿದೆ ಹಾಗೂ ಭೋಗಿ ಇದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಶಕ್ತಿದಾಯಕವಾದ ಸಂದರ್ಭಗಳು ಅನ್ನೋದು ಒಂದೇ ಸಾರಿ ಕೂಡಿ ಬಂದಾಗ ಮಾಡಿಕೊಳ್ಳುವ ಪರಿಹಾರಗಳಿಗೆ ಸಾಕಷ್ಟು ಒಂದು ಪ್ರಭಾವ ಇರುತ್ತೆ. ನಮ್ಮ ಕಷ್ಟಗಳು ಬೇಗ ಕಳೆಯುವಂಥ ಸಂದರ್ಭಗಳು ಇದಾಗಿರುತ್ತೆ. ಅದು ಸೋಮವಾರ ಕೂಡಿ ಬಂದಿರೋದು. ಮನೆಯೆಲ್ಲ ಶುಚಿ ಮಾಡಿ ನಿಮಗೆ ಹತ್ತಿರದಲ್ಲೇ ಇರುವಂಥ ದೇವಾಲಯಗಳಿಗೆ ಹೋಗಬಹುದು. ಅಂದರೆ ಶಿವಾಲಯಕ್ಕೆ ಹೋಗಿ ನೀವು ಜಲಾಭಿಷೇಕ ಅಥವಾ ಈ ಹಾಲಿನ ಅಭಿಷೇಕ ಏನು ನಿಮ್ಮ ಶಕ್ತಿಯ ಅನುಸಾರ ಮಾಡಿಕೊಂಡು ಬರಬಹುದು. ಆ ರೀತಿ ಮಾಡ್ಕೊಂಡು ಬಂದಾಗ ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದಾಗುತ್ತೆ. ಹಾಗೂ ಈ ಭೋಗಿಯ ಹಬ್ಬಕ್ಕೆ ಸ್ನೇಹಿತರೆ, ನಾವು ಈ ಮನೆಯಲ್ಲಿರುವಂಥ ಹಳೆಯ ಏನು ವಸ್ತುಗಳಿರುತ್ತೆ ಅದನ್ನೆಲ್ಲ ಹಾಕಿ ಸುಟ್ಟು ಭೋಗಿಯನ್ನು ಆಚರಣೆ ಮಾಡುವಂಥದ್ದು ಕೆಲವೊಂದು ಕಡೆಗಳಲ್ಲಿ. ಆದರೆ ಮೊದಲು ಕಾಲದಲ್ಲೆಲ್ಲನೂ ಈ ಥರ ವಸ್ತುಗಳನ್ನು ಹಾಕಿ ಸುಡ್ತಾ ಇರಲಿಲ್ಲ ಸ್ನೇಹಿತರೆ, ಬೆರಣಿಯನ್ನು ಹಾಕಿ ಸುಡ್ತಾಯಿದ್ರು. ಏಕೆಂದರೆ ತುಂಬ ಚಳಿ ಇರೋದ್ರಿಂದ ಇದೊಂದು ಹಬ್ಬದ ದಿನ ಈ ರೀತಿಯ ಒಂದು ಪರಿಹಾರವನ್ನು ಮಾಡ್ಕೊಳ್ತಾಯಿದ್ರು. ಅಂದರೆ ನಮಗೆ ಎಲ್ಲರೂ ಸೇರಿ ಮಾಡುವಂಥದ್ದು. ಈಗ ಭೋಗಿ ಮಾಡಬೇಕು ಅಂದರೆ ಮನೆಯಲ್ಲಿ ತುಂಬ ಪ್ಲಾಸ್ಟಿಕ್ ಅದು ಇದು ಎಲ್ಲ ಇರುತ್ತೆ, ಅದನ್ನೆಲ್ಲ ಹಾಕಿ ಭೋಗಿಯನ್ನು ಆಚರಣೆ ಮಾಡೋದಕ್ಕೆ ಹೋಗಬೇಡಿ, ಆಗ ಅದು ಪರಿಸರಕ್ಕೆ ಹಾನಿಯಾಗುತ್ತೆ. ನೋಡಿ, ಈ ದಿನ ಮಾಡಿಕೊಳ್ಳುವ ಪರಿಹಾರ. ಏಕೆಂದರೆ ನಮಗೆ ಪುಷ್ಯ ಪೌರ್ಣಮಿ ಕೂಡಿ ಬಂದಿರೋದು ತುಂಬ ಚೆನ್ನಾಗಿರುತ್ತೆ. ಏನೇ ಪರಿಹಾರಗಳನ್ನು ಮಾಡಿಕೊಂಡ್ರು ನಿಮ್ಮ ಮನೆಯಲ್ಲಿ ಸಾಕಷ್ಟು ಜನ ವೈಕುಂಠ ಏಕಾದಶಿಯ ದಿನಗಳಲ್ಲಿ ಕಾರಣಾಂತರಗಳಿಂದ ನಾವು ಮಾಡಿಕೊಳ್ಳೋದಕ್ಕಾಗಿರೋದಿಲ್ಲ. ಕಲಿಯುಗ ದೈವ ಮಹಾವಿಷ್ಣು ಸ್ನೇಹಿತರೆ, ಆ ತಂದೆಯನ್ನು ಆ ದಿನ ಮಾಡ್ಕೊಳ್ಳೋದಕ್ಕೆ ಆರಾಧನೆ ಆಗಿರೋದಿಲ್ಲ ಅಕ್ಕ ಅಂತ ಹೇಳುವಂಥವರು ತುಂಬ ಚೆನ್ನಾಗಿರುವಂಥ ಒಂದು ಚಿಕ್ಕ ಪರಿಹಾರವನ್ನು ಇದರಲ್ಲೇ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮಹಾವಿಷ್ಣು ಲಕ್ಷ್ಮೀ ಸಮೇತ ಇರುವಂಥ ಫೋಟೋ ಅಥವಾ ವಿಗ್ರಹ ಏನೇ ಇರಬಹುದು ನಿಮ್ಮ ಮನೆಯಲ್ಲಿ ಇದ್ದರೆ, ಅಥವಾ ಲಕ್ಷ್ಮೀ ದೇವಿಯ ಫೋಟೋ ಇದ್ದರೂ ಕೂಡ 3 ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡೋದು, ಅದು ಭೋಗಿಯ ದಿನ ಮಾಡಿಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಭೋಗಿ ಅಂದ್ರೇ ನಮಗೆ ಈ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳನ್ನು ತಂದುಕೊಡುವಂಥ ಒಂದು ಸಂಕೇತ. ಭೋಗ ಭಾಗ್ಯಗಳನ್ನು ಪಡ್ಕೋ ನೀನು ಅಂತ ಹೇಳ್ತಾರೆ ನೋಡಿ, ಆ ಥರ ಸ್ನೇಹಿತರೆ. ಅದಕ್ಕೋಸ್ಕರನೇ ಭೋಗಿಯ ದಿನ ಈ ಸಣ್ಣ ಬದಲಾವಣೆಗಳನ್ನು ಕೂಡ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಲಕ್ಷ್ಮೀ ದೇವಿಯನ್ನು ಆ ತಾಯಿಯ ಪೂರ್ತಿ ಒಂದು ಆಶೀರ್ವಾದ ಸಿಗಬೇಕು ಅಂದರೆ ಈ ರೀತಿಯ ದಿನಗಳಲ್ಲಿ ಹಸುವಿಗೆ ನಾವು ಏನಾದರೂ ಒಂದು ಪೂಜೆ ಮಾಡಿ ತಿನ್ನಿಸೋದು ಪರಿಪೂರ್ಣವಾದ ಒಂದು ಪೂಜೆಗೆ ಸಮ ಅಂತ ಲಕ್ಷ್ಮೀ ದೇವಿಯೇ ತಿಳಿಸಿರುವಂಥದ್ದು. ನಿಮಗೆ ಎಲ್ಲಾದರೂ ಹತ್ತಿರದಲ್ಲೇ ಹಸು ಸಿಕ್ಕಿದ್ರೆ, ನಿಮಗೆ ಸಾಧ್ಯವಾದರೆ ನಿಮ್ಮ ಮನೆಗಳ ಪಕ್ಕದಲ್ಲೇ ಏನಾದರೂ ಇದ್ದರೆ ನೀವು ಪೂಜೆಯನ್ನು ಮಾಡಿ ಏನಾದರೂ ಗೋಮಾತೆಗೆ ತಿನ್ನಿಸಬಹುದು. ಮನೆಯಲ್ಲಿ ನೋಡಿ, ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಆ ಥರ 3 ಬತ್ತಿಗಳನ್ನು ಹಾಕಿ 3 3 ಒಂದು ದೀಪಕ್ಕೆ ಈ ಥರ ವಿಷ್ಣು ಸಮೇತ ಲಕ್ಷ್ಮಿ ಫೋಟೋ ಇರುವಂಥವರು ಈ ರೀತಿಯ ದೀಪ ಹಚ್ಚಿ ಮಾಡಿದ್ರೆ ವೈಕುಂಠ ಏಕಾದಶಿಯ ದಿನ ನಾವು ಮಾಡ್ಕೊಂಡಿರೋದಿಲ್ಲ ಅಂತ ನಿಮಗೆ ಇರುತ್ತಲ್ವ, ಇನ್ಕಂಪ್ಲೀಟ್ ಅಂತ, ಅದು ಕಂಪ್ಲೀಟ್ ಆಗುವಂಥದ್ದು. ನಿಮ್ಮ ಮನಸ್ಸಿನ ಭಾರವೆಲ್ಲ ಇಳಿದು ಹೋಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಬಿಸ್ನೆಸ್ ಸ್ಪಾಟಲ್ಲಿ ಅಥವಾ ಏನೇ ಒಂದು ನೀವು ಬಿಸ್ನೆಸ್ ಮಾಡ್ತಾಯಿದ್ರು, ಹೊಸ ಹೊಸದಾಗಿ ನಾವು ಏನೋ ಒಂದು ಮಾಡಬೇಕು ಅಂತ ಹೇಳುವಂಥವರು, ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಅಥವಾ ಬೇರೆ ರೀತಿಯ ಸಮಸ್ಯೆಗಳು, ಮಾನವ ಜೀವನದಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳ ಮೂಟೆ ಅನ್ನೋದು ಹೊತ್ಕೊಂಡು ಓಡಾಡ್ತಾನೆ ಇರ್ತೀವಿ. ಆದರೆ ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ರೀತಿಯ ದಿನಗಳು ಅಂತ ಇರೋದು ಸ್ನೇಹಿತರೆ. ಒಳ್ಳೆಯ ಸಂದರ್ಭಗಳಲ್ಲಿ ನಮ್ಮ ಮನಸ್ಸು ಶುದ್ಧವಾಗಿ ಇಟ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಳಿ, ಸ್ವಲ್ಪ ತಗೊಳ್ಳಿ, 5 ರೂಪಾಯಿ ಕಾಯಿನ್ ಅಂದರೆ ಒಂದೊಂದು ರೂಪಾಯಿ 5 ಕಾಯಿನ್ಸನ್ನು ನೀವು ತಗೊಳ್ಬೇಕಾಗುತ್ತೆ. ಏಲಕ್ಕಿ ಬಂದು ಒಂದು ಅಷ್ಟು ಹಾಕ್ಕೊಳ್ಳಿ, ಕೌಂಟ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಕೈಗೆ ಎಷ್ಟು ಸಿಗುತ್ತೆ ನೋಡಿ ಅಷ್ಟು ಏಲಕ್ಕಿಯನ್ನು, ಹಸಿರಾಗಿರುವಂಥ ಏಲಕ್ಕಿಗಳನ್ನು ಇದರಲ್ಲಿ ಹಾಕ್ಕೊಂಡು, ಗೋಮತಿ ಚಕ್ರ ಇದ್ದರೆ ಹಾಕ್ಕೊಳ್ಳಿ, ಗೋಮತಿ ಚಕ್ರ ಇಲ್ಲಾಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಬಹುದು. ಇದ್ದರೆ ಮಾತ್ರ ಡೆಫಿನೆಟ್ಲಿ ಹಾಕ್ಕೊಳ್ಳಿ, ಅದಿಲ್ಲ ಅಂದರೆ ಕವಡೆ ಹಾಕ್ಕೊಳ್ಬಹುದು. ಇಲ್ಲಾಂದರೆ ನೀವು ಗುಲಗಂಜಿ ಬರುತ್ತಲ್ವ, ಅದಿದ್ದರೆ ಹಾಕ್ಕೊಳ್ಳಿ. ಅದು ಯಾವುದು ಇಲ್ಲ ಅಂದರೆ ಇಷ್ಟೇ ಹಾಕ್ಕೊಂಡು ಒಂದೊಂದು ಚಿಟಿಕೆ ಅರಿಶಿಣ, ಕುಂಕುಮ, ಸ್ವಲ್ಪ ಕರ್ಪೂರ ಹಾಕಿಬಿಟ್ಟಿದ್ದೆ ಈ ಗಂಟನ್ನು ನೀವು ಕಟ್ಟಬೇಕಾಗುತ್ತೆ. ಈ ರೀತಿ ಗಂಟನ್ನು ಕಟ್ಟಿದಾಗ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ, ತುಂಬ ಸುಲಭವಾಗಿ ಆ ತಾಯಿಯನ್ನು ಒಲಿಸ್ಕೊಳ್ಬಹುದು ಸ್ನೇಹಿತರೆ. ಯಾವ ರೀತಿ ಅಂದರೆ ನಮ್ಮ ನಂಬಿಕೆ, ಶ್ರದ್ಧಾ, ಭಕ್ತಿ, ನಿಷ್ಠೆ, ಒಂದು ಸಹನೆ, ಇದೆಲ್ಲ ನಾವು ತುಂಬಿಸ್ಕೊಂಡು ಮಾಡಿಕೊಂಡ್ರೆ ಆ ತಾಯಿಯ ಅನುಗ್ರಹ ಮಾತ್ರ ತಪ್ಪದೇ ನಮಗೆ ಸಿಗುತ್ತೆ. ನಾವು ಎಷ್ಟೇ ಈ ಥರ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನಮ್ಮ ಮನಸ್ಸಿನಲ್ಲಿ ಏನಾದರೂ ಕಲುಷಿತವಾಗಿ ಥಿಂಕ್ ಮಾಡ್ತಾಯಿದ್ರೆ, ಅಂದರೆ ಯೋಚನಾ ಬೇರೆ ರೀತಿಯಲ್ಲಿ ನಾವು ಮಾಡ್ತಾಯಿದ್ರೆ ಮಾತ್ರ ಅದು ನಮಗೆ ಫಲಿಸುವುದಿಲ್ಲ. ಅದಕ್ಕೋಸ್ಕರ ನೀವು ಮಾಡಿಕೊಳ್ಳುವ ಒಂದು ಪರಿಹಾರಗಳಲ್ಲಿ ನೀವು ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡಿಕೊಂಡು ಈ ಗಂಟನ್ನು ಕಟ್ಟಿಬಿಟ್ಟಿದೆ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಬೇಕಾಗುತ್ತೆ. ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ನಿಜವಾಗ್ಲೂ ಈ ರೀತಿಯ ಪರಿಹಾರಗಳು ಬಹಳ ಬೇಗ ನಮ್ಮ ಕೈ ಹಿಡಿಯುತ್ತೆ. ಸಾಕಷ್ಟು ಜನ ನಾವು ನೋಡ್ತಾ ಇರ್ತೀವಿ, ಒಂದು ನೀರು ಕುಡಿಯುವ ರೀತಿಯಲ್ಲೇ ಬಟ್ಟೆಗಳನ್ನು ಪರ್ಚೇಸ್ ಮಾಡ್ತೀವಿ ನೋಡಿ, ಆ ಥರ ಒಂದು ಪ್ರಾಪರ್ಟಿಗಳನ್ನು ತಗೊಳ್ತಾ ಇರ್ತಾರೆ ಸ್ನೇಹಿತರೆ, ಅಷ್ಟು ಈಸಿಯಾಗಿ. ಅವ್ರಿಗೆಲ್ಲ ನಿಜವಾಗ್ಲೂ ಒಂದು ವಿಷ್ಣುವಿನ ಆಶೀರ್ವಾದ ಅನ್ನೋದು ಸಿಕ್ಕಿರುತ್ತೆ. ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮಿಯ ಆಶೀರ್ವಾದ ಅಂತ ಹೇಳ್ತೀವಿ. ಆ ಸ್ವಾಮಿಯ ಆಶೀರ್ವಾದ ಸಿಕ್ಕಿದ್ರೆ ಭೂಮಿ ಆರಾಮಾಗಿ ತಗೊಳ್ತಾ ಇರ್ತಾರೆ. ಪ್ರಾಪರ್ಟಿಗಳು ಒಂದು ಏನೇ ಒಂದು ಅಡ್ಡಿ ಆತಂಕವಿಲ್ಲದೆ ಮಾಡಿಕೊಳ್ಳುವಂಥದ್ದು, ತುಂಬ ಅವರ ಲೈಫಲ್ಲಿ ಮುಂದೆ ಸಾಗ್ತಾ ಇರುವಂಥದ್ದು. ಆ ತಂದೆಯ ಆಶೀರ್ವಾದ ಅನ್ನೋದು ಅಷ್ಟು ಗಟ್ಟಿಯಾಗಿರುತ್ತೆ. ಈ ರೀತಿಯ ದಿನಗಳಲ್ಲಿ ನೀವು ತಪ್ಪದೇ ಈ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಈ ಗಂಟನ್ನು 24 ಗಂಟೆ ನಿಮ್ಮ ದೇವರ ಮನೆಯಲ್ಲೇ ಇಡಿ. 24 ಗಂಟೆ ಆದಮೇಲೆ ಇದನ್ನು ತೆಗೆದು ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಅಂದರೆ ನೀವು ಎಲ್ಲಿ ಜಾಗ ಒಂದು ಒಡವೆ ದುಡ್ಡು ಎಲ್ಲಿಡ್ತೀರೋ ಆ ಜಾಗದಲ್ಲಿ ಇಟ್ಕೊಳ್ಳಿ. ಇದರಲ್ಲಿ ಹಾಕಿರುವ ವಸ್ತುಗಳು ಕೆಟ್ಟೋಗೋದಿಲ್ಲ ಯಾವುದೇ ಕಾರಣಕ್ಕೂ. ಒಂದು 6 ತಿಂಗಳು ನಮಗೆ ಹಾಗೇ ಇರುತ್ತೆ. ಸುಗಂಧ ಕೂಡ ಇರೋದ್ರಿಂದ ನೀವು ತಲೆ ಕೆಡಿಸ್ಕೊಳ್ದೆ ಈ ಗಂಟನ್ನು ಕಟ್ಟಿಬಿಟ್ಟಿದೆ ಆ ಒಂದು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟಾದಮೇಲೆ ತೆಗೆದು ನಿಮ್ಮ ಬೀರುವನಲ್ಲಿಡಿ. ಅಥವಾ ನೀವೇನಾದರೂ ತುಂಬ ಜನ ಅಕ್ಕ ನಮಗೆ ವ್ಯಾಪಾರ ಆಗ್ತಾಯಿಲ್ಲ ಅಂತ ಹೇಳ್ತೀರಾ ನೋಡಿ, ಅಥವಾ ವೆಹಿಕಲ್ಸ್ ಇಟ್ಕೊಂಡಿರ್ತೀರ ನೋಡಿ, ಅಂಥವರು ಕೂಡ ನಿಮ್ಮ ಗಾಡಿಗಳಲ್ಲಿ ಇಟ್ಕೊಳ್ಬಹುದು ಸ್ನೇಹಿತರೆ. ಅಂದರೆ ಕಾರು, ಆಟೋ ಈ ಥರ ಎಲ್ಲ ತೆಗ್ದಿರ್ತೀರಲ್ವ, ಆ ಜಾಗದಲ್ಲಿ ಇಟ್ಕೊಳ್ಬಹುದು. 6 ತಿಂಗಳಾದಮೇಲೆ ಇದನ್ನು ಬದಲಾಯಿಸ್ಕೊಳ್ಬಹುದು. ಅಲ್ಲಿವರೆಗೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಗಂಟನ್ನು ಹಂಗೆ ಇಡಿ. ಆ ಬಟ್ಟೆ ಮತ್ತೆ ನೀವು ತೊಳೆದು ರೀಯೂಸ್ ಮಾಡಬಹುದು. ಇಷ್ಟು ಸುಲಭವಾದ ವಿಧಾನವನ್ನು ನೀವು ಜನವರಿ 13ನೇ ತಾರೀಕು ಪುಷ್ಯ ಪೌರ್ಣಮಿಯ ದಿನ ಮಾಡಿಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.